ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ಒಂದು ಸಂಚಿಕೆಯಲ್ಲಿ ನಾವು ಬೆನ್ನು ನೋವಿಗೆ, ಸೊಂಟ ನೋವಿಗೆ ಸಂಬಂಧಿಸಿದಂಥ ಒಂದು ಆಸನವನ್ನು ಅಭ್ಯಾಸ ಮಾಡೋಣ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ವಿಪರೀತ ದಂಡ ಅಂತ ಹೇಳ್ಬಿಟ್ಟು ಇದು ಒಂದು ಮರದ ವಸ್ತು. ಈ ಒಂದು ಪ್ರಾಪ್, ಈ ಒಂದು ಸಲಕರಣೆಯನ್ನು ಬಳಸಿ ಹೇಗೆ ನಾವು ಅಭ್ಯಾಸ ಮಾಡ್ಬೋದು, ಬೆನ್ನು ನೋವು ಸೊಂಟ ನೋವಿನ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಕೋಬೋದು ಅನ್ನೋದನ್ನು ಈಗ ಒಂದು ಪ್ರಾತ್ಯಕ್ಷಿಕೆ ಮೂಲಕ ನೋಡೋಣ. ಈ ಒಂದು ವಸ್ತು ಸರ್ವೇ ಸಾಮಾನ್ಯ ಮನೆಯಲ್ಲಿ ಸಿಗೋದು ಕಷ್ಟ. ಯಾರು ಥೆರಪಿ ಮಾಡ್ತಾ ಇರ್ತಾರೆ, ಚಿಕಿತ್ಸಾ ಪದ್ಧತಿಯನ್ನು ಬಳಸಿ ಅವ್ರ ಹತ್ರ ಇದು ಇದ್ದೇ ಇರುತ್ತೆ. ಇದು ಸೊಂಟ ಬೆನ್ನು ನೋವಿಗೆ ತುಂಬ ಸೂಕ್ತವಾದದ್ದು. ಹಾಗಾಗಿ ನಾವು ಇದರಿಂದ ಮೊದಲು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಹೇಗೆ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಕುತ್ಕೋಬೇಕು. ಕುತ್ಕೊಳ್ಳಿ. ಪೂರ್ತಿ ಹಿಂದೆ ಬರಬಾರ್ದು, ನೀವು ಗಮನದಲ್ಲಿರಬೇಕು. ಪೂರ್ತಿ ಹಿಂದೆ ಬಂದು ಮಲಗಿದ್ರೆ ಕಾಲ್ ಮೇಲೆ ದಳತೆ, ಇದು ಹಂಡ್ರೆಡ್ ಪರ್ಸೆಂಟ್ ಇಂಜುರಿ ಜಾಸ್ತಿ ಆಗತ್ತೆ. ಸೊ ಮೊದಲನೇದಾಗಿ ಮುಂದೆ ಕೂತಿರಬೇಕು, ನಂತರ ಹಿಂದಕ್ಕೆ ಮಲಗಬೇಕು. ನಿಧಾನವಾಗಿ ಮಲಗಿ, ಹಾಗೆ ನಿಮ್ಮ ಭುಜ ಇಲ್ಲಿ ಕೆಳಗಡೆ ಇರುವಂಥ ಪಿಲ್ಲೋ ಮೇಲೆ ಬರಬೇಕು. ಆ ರೀತಿ ಹಿಂದಕ್ಕೆ ಜರುಗಬೇಕು, ನಿಧಾನಕ್ಕೆ ಜರುಗಬೇಕು. ಕಾಲ್ಗಳನ್ನ ಮಡಚಿರಬೇಕು, ನಿಧಾನವಾಗಿ ಮಡಚ್ಕೊಂಡು ಹಿಂಭಾಗಕ್ಕೆ ಬರಬೇಕು. ನಿಮ್ಮ ಭುಜದ ಭಾಗ ಅಲ್ಲಿಗೆ ಬಂದ ನಂತರ ಕಾಲನ್ನ ಮುಂದಕ್ಕೆ ಚಾಚಬೇಕು. ಕೆಲವರಿಗೆ ಕಾಲು ಪೂರ್ತಿ ಕೆಳಗೆ ಬರಲ್ಲ, ವಿಪರೀತ ನೋವಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ತೊಡೆ ಕೆಳಗಡೆಗೆ ಈ ರೀತಿ ಕೊಟ್ಕೋಬೇಕು. ನಂತರದಲ್ಲಿ ಅಲ್ಲಿ ಕಾಲಲ್ಲಿ ಸೊಂಟದಲ್ಲಿ ತುಂಬ ಒತ್ತಡ ಇರುತ್ತೆ, ಅದು ಕಡಿಮೆ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಆ ಕಾಲಿಗೆ ಒಂದು ಬೆಲ್ಟನ್ನು ಹಾಕಿ ನಾವು ಕಟ್ತೀವಿ. ಅಲ್ಲಿಗೆ ಅವರಿಗೆ ಸ್ವಲ್ಪ ಸೊಂಟದ ಭಾಗ ತುಂಬ ಆರಾಮ್ ಅನಿಸುತ್ತೆ, ವಿಶ್ರಾಂತಿ ಸಿಗುತ್ತೆ. ಈ ಸ್ಥಿತಿನಲ್ಲಿ ಹೆಚ್ಚು ಹೊತ್ತು ಇರಬಹುದು. ಹೀಗಿದ್ದಾಗ ಅವರು ಹಿಂಭಾಗಕ್ಕೆ ಜರುಗದಂಗಿರಲಿ, ಇನ್ನೂ ಅವ್ರ ಶರೀರಕ್ಕೆ ಸೊಂಟದ ಭಾಗಕ್ಕೆ ಬೆನ್ನಿನ ಭಾಗಕ್ಕೆ ಹಗುರ ಆಗಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಮರಳಿನ ಚೀಲವನ್ನು ಸಹ ಇಡ್ತೀವಿ. ಸೊ ಈ ಸ್ಥಿತಿಯಲ್ಲಿ ಮಲಗೋದ್ರಿಂದ ನಮ್ಮ ಸೊಂಟ ಮತ್ತು ಬೆನ್ನು ನೋವಿಗೆ ಅತ್ಯುತ್ತಮವಾದಂಥ ಲಾಭಗಳು ಸಿಗ್ತವೆ. ತುಂಬ ಸುಖವಾಗಿ ಮಾಡ್ಬೋದು. ಎಂಥದೇ ಸೊಂಟ ಬೆನ್ನು ನೋವಿನ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಸ್ಥಿತಿಯಲ್ಲಿ ಮಲಗೋದ್ರಿಂದ ನಿಮಗೆ ಪರಿಹಾರ ಸಿಗುತ್ತೆ. ಸುಮಾರು ಜನ ಆಪ್ರೇಷನ್ ಆಗಿರೋದನ್ನು ತಪ್ಪಿಸ್ಕೊಂಡು ಇರುವಂಥವ್ರು ಇದ್ದಾರೆ. ನಮ್ಮ ಕಡೆಗೆ ಒಂದು ಇಬ್ಬರು ಇದ್ದಾರೆ. ಕೆಲವರು ಈ ಪದ್ಧತಿಯನ್ನು ಬಳಸಿರುವಂಥವ್ರು ಸುಮಾರು ಜನ ಹೇಳಿರುವಂಥದ್ದು ಆ ಒಂದು ಈ ಒಂದು ಚಿಕಿತ್ಸಾ ಪದ್ಧತಿಯಿಂದ ಇಂಜುರಿ ಆಗಿರುವಂಥದ್ದನ್ನು, ಆಕ್ಸಿಡೆಂಟ್ ಆಗಿರುವಂಥದ್ದನ್ನು ಈಗ ಆಪ್ರೇಷನಿಗೆ ಸಜೆಸ್ಟ್ ಮಾಡಿರ್ತಾರೆ, ಅವುಗಳನ್ನು ತಪ್ಪಿಸ್ಕೋಬೋದು. ಸೊ ಈಗ ನಮಗೆ ಈ ಥರದ್ದು ಚಿಕಿತ್ಸಾ ಪದ್ಧತಿ ವಿಧಾನದ್ದು ವಸ್ತುಗಳು, ಸಲಕರಣೆಗಳು ನಮಗೆ ಸಿಗಲ್ಲ. ಗುರುಗಳು ಆ ಪದ್ಧತಿ ಬಳಸುವಂಥ ಗುರುಗಳು ನಮ್ಮಲ್ಲಿಲ್ಲ. ಅದಕ್ಕೆ ಆಲ್ಟರ್ನೇಟ್ ಏನು ಮಾಡ್ಕೋಬೋದು? ಸೊ ಅದನ್ನು ಈಗ ನೆಕ್ಸ್ಟು ತೋರಿಸ್ತೀವಿ. ಅದಕ್ಕೂ ಮುಂಚೆ ಈ ಸ್ಥಿತಿಯಿಂದ ವಾಪಸ್ ಬರೋದನ್ನು ಗಮನಿಸಿ. ನೇರವಾಗಿ ಬರಬಾರ್ದು, ಮೊದಲನೇದಾಗಿ ಅದನ್ನು ಗಮನಿಸ್ಕೋಬೇಕು. ಸೊ ಈ ಸ್ಥಿತಿಯಿಂದ ವಾಪಸ್ ಬರೋದು ಹೇಗೆ ಅಂತೇಳಿ ಸೊ ನಿಧಾನವಾಗಿ ಕಾಲುಗಳನ್ನ ಮಡಚಬೇಕು, ಕೈಯಿಂದ ಮರವನ್ನು ಹಿಡ್ಕೋಬೇಕು, ನಿಧಾನವಾಗಿ ಹಿಂಭಾಗಕ್ಕೆ ತಳ್ಕೊಳ್ತಾ ನಿಧಾನಕ್ಕೆ ಸೊಂಟದ ಭಾಗವನ್ನು ಜರುಗಿಸ್ಬೇಕು, ತುಂಬ ನಿಧಾನ. ನಂತರ ಸೊಂಟದ ಭಾಗನ ಪೂರ್ತಿ ಕೆಳಗಡೆ ಇಳಿಸಿ ಕಾಲುಗಳು ರಿಲ್ಯಾಕ್ಸ್, ವಿಶ್ರಾಂತ ಸ್ಥಿತಿಯಲ್ಲಿ ಚಾಚುವಂಥದ್ದಷ್ಟೆ. ಈ ಸ್ಥಿತಿನಲ್ಲಿ ನಿದ್ದೆ ಕೂಡ ಕೆಲವರಿಗೆ ಬರುತ್ತೆ. ಬಂದರೆ ಕಣ್ತುಂಬ ನಿದ್ದೆ ಮಾಡಿ ಒಳ್ಳೆ ವಿಶ್ರಾಂತಿ ಸ್ಥಿತಿ ಸಿಗುತ್ತೆ ನಿಮಗೆ. ಸೊಂಟ ಮತ್ತು ಬೆನ್ನು ನೋವಿಗೆ ಅತ್ಯುತ್ತಮವಾದ ಪರಿಹಾರ ಸಿಗುತ್ತೆ, ಅಷ್ಟು ಆರಾಮವಾಗಿ ಆಗ್ತೀರ. ಈಗ ಹೇಳ್ದಾಗೆ ಈಗ ನನಗೆ ಸಲಕರಣೆ ಇಲ್ಲ, ಅದಕ್ಕೆ ಮತ್ತೊಂದು ಪರಿಹಾರ ಏನು, ಹೇಗೆ ಮಾಡ್ಕೋಬೇಕು ಅದನ್ನು ಈಗ ತೋರಿಸ್ತೀವಿ, ನೋಡೋಣ ಈಗ ಹೇಗೆ ಅಂತ. ವೀಕ್ಷಕರೇ, ನಾವು ತಿಳಿಸ್ದಾಗೆ ಸಲಕರಣೆಗಳನ್ನು ಬಳಸಿ ಮಾಡೋದನ್ನು ಗಮನಿಸಿದ್ವಿ. ಈಗ ಸಲಕರಣೆಗಳಿಲ್ಲ ಅಥವಾ ಈ ಚಿಕಿತ್ಸಾ ಪದ್ಧತಿ ಗುರುಗಳು ನಮ್ಮಲ್ಲಿ ಲಭ್ಯ ಇಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು? ಸಹಜವಾಗಿ ಜನರಲ್ ಕ್ಲಾಸರ ಒಳಗಡೆಗೆ ಧನುರಾಸನ, ಭುಜಂಗಾಸನ ಇವನ್ನೆಲ್ಲವನ್ನೂ ಮಾಡ್ತೀವಿ. ಆದರೆ ಈ ಚಿಕಿತ್ಸಾ ಪದ್ಧತಿ ಮತ್ತು ಒಂದು ವಸ್ತುವನ್ನು ಸಲಕರಣೆಗಳನ್ನು ಬಳಸಿ ಮಾಡೋದ್ರಿಂದ ಹೆಚ್ಚು ಲಾಭ ಇರೋದ್ರಿಂದ ನಾವು ಈ ಪದ್ಧತಿಯನ್ನು ತೋರಿಸ್ತಾ ಇದ್ದೀವಿ. ಸೊ ಈಗ ನೋಡೋಣ, ಗಮನಿಸೋಣ. ಮನೆಯಲ್ಲಿ ದಿಂಬು ಪಿಲ್ಲೋಗಳು ಸಿಗುತ್ತೆ ನಿಮಗೆ, ರೌಂಡ್ ಸಿಗುತ್ತೆ, ಸ್ಕ್ವೇರ್ ಪಿಲ್ಲೋ ಇರುತ್ತೆ, ಅಥವಾ ಮಾಮೂಲು ಹತ್ತಿ ದಿಂಬುಗಳು ಸಿಗುತ್ತೆ. ಅದರಲ್ಲಿ ಒಂದು ವಸ್ತುನ ಬಳಸ್ಕೊಂಡು ನಮಗಿಲ್ಲಿ ರೌಂಡ್ ಪಿಲ್ಲೋ ಇದೆ, ನಾವು ಇದನ್ನು ಬಳಸಿ ತೋರಿಸ್ತೀವಿ. ನಿಮಗೆ ಲಭ್ಯತೆ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಫ್ಲಾಟ್ ಪಿಲ್ಲೋ ಸಿಗುತ್ತಲ್ಲ ಅದನ್ನು ಯೂಸ್ ಮಾಡ್ಬೋದು, ಸ್ಕ್ವೇರ್ ಸ್ಕ್ವೇರ್ ಪಿಲ್ಲೋಗಳು ಯೂಸ್ ಮಾಡ್ಕೋಬೋದು. ಆದರೆ ಸೊಂಟದ ಭಾಗಕ್ಕೆ ಸರಿಯಾಗಿ ಇಟ್ಕೋಬೇಕು. ಇಟ್ಕೊಂಡ ನಂತರ ನಿಧಾನವಾಗಿ ಹಿಂದಕ್ಕೆ ಮಲಗಿ, ನಿಧಾನವಾಗಿ ಮಲಗಿ. ಈ ರೀತಿಯಲ್ಲಿ ಮಲಗೋದ್ರಿಂದನೂ ಕೂಡ ನಿಮ್ಮ ಸೊಂಟ ಬೆನ್ನು ನೋವಿಗೆ ಪರಿಹಾರ ಕಂಡುಕೋಬೋದು. ಉಸಿರಾಟದಲ್ಲೂ ಕೂಡ ಇದು ತುಂಬ ಅನುಕೂಲ ಮಾಡುತ್ತೆ ಈ ಒಂದು ಆಸನ. ಸೇತು ಬಂದ್ ಸಾರಿ ನಾವು ಈಗ ಮಾಡಿದಂಥದ್ದು ವಿಪರೀತ ದಂಡ. ಅದ್ರ ಜೊತೆಗೆ ನಾವು ಪರ್ಯಂಕಾಸನ ಅಂತಲೂ ಕೂಡ ಹೇಳ್ತೀವಿ, ಮಂಚ ಪರ್ಯಂಕ ಅಂದರೆ. ಆ ಸ್ಥಿತಿನಲ್ಲೂ ಕೂಡ ಮಲಗೋದ್ರಿಂದ ಸೊಂಟದ ಭಾಗಕ್ಕೆ ಸಪೋರ್ಟ್ ಸಿಗುತ್ತೆ. ಇಲ್ಲಿ ಹೆಚ್ಚು ಹೊತ್ತು ಕೂಡ ಇರ್ಬೋದು, ನಿಮಗೆ ಒಂದು ನಿಮಿಷ ಎರಡು ನಿಮಿಷ. ನೀವು ಹಾಗೆ ಮಾಡೋದಾಯಿತು ಅಂತಂದರೆ ನಿಮಗೆ ಒಂದು ಮೂವತ್ತು ಸೆಕೆಂಡ್ ಒಳಗಡೆ ಮಾಡ್ತೀರಾ. ಇದರಿಂದ ನಿಮಗೆ ತುಂಬ ಲಾಭ ಸಿಗೋದು ಕಡಿಮೆ. ಒಂದು ಸಲಕರಣೆಯನ್ನು ಬಳಸ್ಕೊಳ್ಳಿ, ವಸ್ತು ಬಳಸ್ಕೊಂಡಾಗ ಹೆಚ್ಚು ಹೊತ್ತಿರ್ಬೋದು, ಶರೀರ ಆರಾಮಾಗತ್ತೆ. ನೀವು ಇದನ್ನು ಒಂದು ನಿಮಿಷ ಎರಡು ನಿಮಿಷ ಅಭ್ಯಾಸ ಮಾಡ್ತಾ ಒಂದು ಮೂರು ನಿಮಿಷಗಳ ಕಾಲ ಇದನ್ನು ಅಭ್ಯಾಸ ಮಾಡ್ಕೋಬೋದು. ನಂತರ ನಿಧಾನವಾಗಿ ಮೇಲಕ್ಕೆ ಬನ್ನಿ, ಹಾಗೆ ನೇರವಾಗಿ ಕೂತ್ಕೊಳ್ಳುವಂಥದ್ದು, ಸಹಜ ಸ್ಥಿತಿಗೆ ಬರುವಂಥದ್ದು. ಇದನ್ನು ಯಾರು ಬೇಕಿದ್ರೂ ನೀವು ಅಭ್ಯಾಸ ಮಾಡ್ಕೋಬೋದು.
ತುಂಬ ವಯಸ್ಸಾದವರು, ಎಸ್ಪೆಷಲಿ ಹೆಣ್ಮಕ್ಳು, ಈ ಸೊಂಟ ನೋವು ಅನ್ನೋದು ಜಾಸ್ತಿ. ಯಾಕೆಂದರೆ ನಿಂತು ಕೆಲಸ ಮಾಡೋಂಥ ಪದ್ಧತಿ ಈಗ ಭಾಳ ಇದೆ. ಯಾಕೆಂದರೆ ಅಡುಗೆ ಮಾಡೋದು ನಿಂತ್ಕೊಂಡು ಮಾಡ್ತೀವಿ, ಕಸ ಹೊಡೆಯೋದಕ್ಕೆಲ್ಲ ಇವತ್ತು ವ್ಯಾಕ್ಯೂಮ್ ಕ್ಲೀನರು ಅಥವಾ ಬಾಂಬೆ ಪೊರಕೆ ಉದ್ದನವೆಲ್ಲ ಸಿಗುತ್ತೆ, ಆ ಥರದವೆಲ್ಲ ಬಳಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಕೂತು ಕೆಲಸ ಮಾಡೋವಂಥದ್ದು ಕಡಿಮೆ. ಸೊ ಹಾಗಾದಾಗ ನಾವು ನಿಂತು ಮಾಡೋದ್ರಿಂದ ನಮಗೆ ಸೊಂಟದ ಭಾಗದಲ್ಲಿ ಹೆಚ್ಚಿನ ಒತ್ತಡ ಬರುತ್ತೆ. ಆ ನೋವುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ಪದ್ಧತಿಯನ್ನು ನಾವಿಲ್ಲಿ ತೋರಿಸಿದ್ದೀವಿ. ಇದರಿಂದ ಯಾರಿಗೆ ಹೆಚ್ಚು ಲಾಭ ಆಗುತ್ತೆ, ನೀವು ಇದನ್ನು ಅಭ್ಯಾಸ ಮಾಡಿ ನಿಮಗಾಗಿರುವಂಥ ಅನುಕೂಲವನ್ನು ಖಂಡಿತವಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.